Hello my dear friends, welcome back to S.P Modi Study Adda YouTube channel. ನಿಮ್ಮ ಕಾಲೇಜಿನಲ್ಲಿ ರಾಜ್ಯಶಾಸ್ತ್ರ ಸಂಬಂಧಿಸಿದಂತೆ ಅರ್ಧ ಮಾತ್ರ ಹೇಳಿಲ್ಲ ತಾನೆ? ಹೌದು ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು BA ಪ್ರಥಮ ವರ್ಷದ ಮೊದಲ ಪಾಠವಾದಂತಹ ಪೊಲಿಟಿಕಲ್ ಸೈನ್ಸ್ನ ರಾಜಕೀಯ ಸಿದ್ಧಾಂತ ಈ ಪಾಠದ ಸಂಪೂರ್ಣ ನೋಟ್ಸ್ ನೋಡಲಿದ್ದೇವೆ. ನಿಮಗೆ PDF ಸಹ ಸಂಪೂರ್ಣವಾಗಿ ಫ್ರೀ ಇದೆ, ಅದನ್ನು ಡೌನ್ಲೋಡ್ ಮಾಡಿ. ವಿಡಿಯೋ ಪ್ರಾರಂಭಿಸೋಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಿದ್ದರೆ ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ಸ್ನೇಹಿತರೆ, ಇದು ನೋಡಿ, BA ಪ್ರಥಮ ವರ್ಷದ ರಾಜಕೀಯ ಸಿದ್ಧಾಂತ ಎಂಬ ರಾಜ್ಯಶಾಸ್ತ್ರದ ಮೊದಲ ಪಾಠವಾಗಿದೆ ಅಲ್ಲ, ಅದರ ಸಂಪೂರ್ಣ ನೋಟ್ಸ್ ಈ PDFದಲ್ಲಿದೆ. ಸ್ನೇಹಿತರೆ, ಇದರಲ್ಲಿ ನಾನು ನೋಟ್ಸ್ನಲ್ಲಿ ಏನೆಲ್ಲ ನೀಡುತ್ತೇನೋ ಅದನ್ನೆಲ್ಲವನ್ನು ಓದಿಕೊಳ್ಳಿ. ಏಕೆಂದು ಕೇಳಿದರೆ ನಾನು ಸಮಯದ ಬಂದಾಗ ವಿಡಿಯೋದಲ್ಲಿ ಹೇಳ್ತೇನೆ. ಇನ್ನು ಪ್ರಸ್ತಾವನೆ, ರಾಜಕೀಯ ಸಿದ್ಧಾಂತದ ಪ್ರಸ್ತಾವನೆ ಇದೆಲ್ಲ ಬರುತ್ತದೆ, ಇದನ್ನು ಓದಿಕೊಳ್ಳಿ. ಇನ್ನು ಸಿದ್ಧಾಂತದ ಅರ್ಥ ಮತ್ತು ಸ್ವರೂಪ, ಅಂದರೆ ಸಿದ್ಧಾಂತ ಎಂದರೇನು ಅಂದರೆ ಅದು ರಾಜಕೀಯ ಸಿದ್ಧಾಂತವಾಗಲಿ, ಭೌತಶಾಸ್ತ್ರ ಸಿದ್ಧಾಂತವಾಗಲಿ, ಯಾವುದೇ ಸಿದ್ಧಾಂತವಾಗಲಿ, ಒಟ್ಟಾರೆ ಸಿದ್ಧಾಂತ ಎಂದರೇನು ಕೇಳಿದಾಗ ನಿಮಗೆ ಅದರ ಉತ್ತರ ಇದರಲ್ಲಿದೆ ನೋಡಿ. ಅಂದರೆ ಈ ಹಿನ್ನೆಲೆಯಲ್ಲಿ ಇಲ್ಲಿದೆ ನೋಡಿ. ಈ ಹಿನ್ನೆಲೆಯಲ್ಲಿ ಸಿದ್ಧಾಂತವು ವಿಷಯವೊಂದರ ವಿವರಣಾತ್ಮಕ ಹೇಳಿಕೆಯಾಗಿದೆ. ಅಂದರೆ ಸಿದ್ಧಾಂತವು ವಿಷಯವೊಂದರ ವಿವರಣಾತ್ಮಕ ಹೇಳಿಕೆಯಾಗಿದೆ ಎಂದು ನೀವು ಬರೆಯಬಹುದು. ಇನ್ನು ಅದರ ಸ್ವರೂಪ ಎಂದು ಕೇಳಿದಾಗ ಇದನ್ನೆಲ್ಲ ನೀವು ಬರೆಯಬೇಕಾಗುತ್ತದೆ. ಇನ್ನು ಈ ಪರ್ಟಿಕ್ಯುಲರ್ ಆಗಿ ಬಂತು ರಾಜಕೀಯ ಸಿದ್ಧಾಂತದ ಅರ್ಥ ಮತ್ತು ವಾಕ್ಯಗಳು. ಇಲ್ಲೇ ನಿಮಗೆ ರಾಜಕೀಯ ಸಿದ್ಧಾಂತ ಎಂದರೇನು ತಿಳಿಯುತ್ತದೆ ಮತ್ತು ಅದರ ವಾಕ್ಯ ಯಾವುದು ಬರೀಬೇಕೆಂದು ಗೊತ್ತಾಗುತ್ತದೆ. ರಾಜಕೀಯ ಸಿದ್ಧಾಂತ ಎಂಬುದು ರಾಜಕೀಯ ಮತ್ತು ಸಿದ್ಧಾಂತ ಎಂಬ ಎರಡು ಪರಿಕಲ್ಪನೆಗಳಿಂದ ಉಗಮವಾಗಿದೆ. ಇದಾಯಿತು. ನಾನು ರಾಜಕೀಯ ಸಿದ್ಧಾಂತ ಎಂದರೇನು ಬರೆಯದಾಗ ಕೇಳಿದಾಗ ನೀವು ಇದನ್ನು ಬರೆಯಬಹುದು. ಸಾಮಾನ್ಯ ಅರ್ಥದಲ್ಲಿ ರಾಜಕೀಯ ವಿದ್ಯಮಾನಗಳನ್ನು ಕುರಿತಾದ ವ್ಯವಸ್ಥಿತ ಜ್ಞಾನವನ್ನು ರಾಜಕೀಯ ಸಿದ್ಧಾಂತ ಎನ್ನಬಹುದು. ಇದು ನಿಮಗೆ ರಾಜಕೀಯ ಸಿದ್ಧಾಂತ ಎಂದರೇನು ಎಂಬ ಪ್ರಶ್ನೆ ಕೇಳಿದಾಗ ಇದನ್ನು ನೀವು ಬರೆಯಬಹುದು. ಇನ್ನು ಇದರ ಮೇಲೆ ವಾಕ್ಯ ಸಹ ಬರುತ್ತವೆ. ನೀವು ಯಾವುದು ಮಾಡಿಕೊಳ್ಳಿ ಅಂದರೆ ಬೆಸ್ಟ್ ಯಾವುದಪ್ಪ ಅಂದರೆ ಇಲ್ಲಿ ನೋಡಿ, ಡೇವಿಡ್ ಹೆಲ್ಡ್ ಪ್ರಕಾರ ಎಂಬ ಈ ವಾಕ್ಯದಲ್ಲ ಇದನ್ನು ಮಾಡಿಕೊಳ್ಳಿ. ಇನ್ನು ಸಾಕಷ್ಟು ನಾಲ್ಕು, ಒಂದಲ್ಲ ಎರಡಲ್ಲ ನಾಲ್ಕು ವಾಕ್ಯಗಳಿವೆ. ಸ್ವಲ್ಪ ಪೇಜ್ ಇದನ್ನ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳಿ. ಇನ್ನು ಸ್ನೇಹಿತರೆ, ನಿಮಗೆ ಏನಾದರೂ ಪ್ರತಿಯೊಂದು ಪ್ರಶ್ನೆಯ ಉತ್ತರಗಳು ಬೇಕಾಗಿದ್ದರೆ ಸಪ್ರೇಟ್ ಸಪ್ರೇಟ್ ಮಾಡಿ ಹಾಕಬೇಕೆಂದು ಹೇಳಿದರೆ ನಾನು ಒಂದು ಸಪ್ರೇಟ್ ಸಪ್ರೇಟ್ ಮಾಡಿ ಹಾಕುತ್ತೇನೆ. ಎಂದರೆ ಯಾವ ಪ್ರಶ್ನೆಗಳೆಂದರೆ ರಾಜಕೀಯ ಸಿದ್ಧಾಂತ ಎಂದರೇನು, ಅರ್ಥ, ವಾಕ್ಯ, ಸ್ವರೂಪ, ಲಕ್ಷಣಗಳನ್ನು ಬರೆಯಿರಿ, ಈ ರೀತಿ ಏನಾದರೂ ಕೇಳಿದರೆ ಅಥವಾ ಮುಂದೆ ಪ್ರಶ್ನೆಗಳು ಯಾವ ರೀತಿ ಅರೈಸ್ ಆಗುತ್ತೆ ಅಂದರೆ ನಿಮಗೆ ನೋಟ್ಸ್ ಓದುತ್ತಾ ಹೋದಂತೆ ಗೊತ್ತಾಗುತ್ತವೆ. ಇನ್ನು ಇವು ವಾಕ್ಯಗಳನ್ನು ಆಯಿತು ಸ್ನೇಹಿತರೆ. ಇನ್ನು ವ್ಯಾಪ್ತಿ, ವಿಧಾನ, ರಾಜಕೀಯ ಅಂತರ್ ಸಂಬಂಧ, ಉದ್ದೇಶವೆಲ್ಲ ಆಯಿತು. ಇನ್ನು ರಾಜಕೀಯ ಸಿದ್ಧಾಂತ ಸ್ವರೂಪ, ಈ ಪ್ಯಾರಾವನ್ನು ಸ್ವಲ್ಪ ಓದಿಕೊಳ್ಳಿ. ಯಾಕಂದರೆ ರಾಜಕೀಯ ಸಿದ್ಧಾಂತವು ರಾಜ್ಯಕ್ಕೆ ಸಂಬಂಧಿಸಿದ ವಿದ್ಯಮಾನಗಳನ್ನು ಕುರಿತಾದ ತಾತ್ವಿಕ ತಾತ್ವಿಕ ಹಾಗೂ ವೈಜ್ಞಾನಿಕ ದೃಷ್ಟಿಕೋನದ ಅಧ್ಯಯನ ಇದೆ. ಏನು ಪ್ಯಾರ ಇದೆಯಲ್ಲ, ಇದನ್ನು ಓದಿಕೊಳ್ಳಿ. ಇಲ್ಲಿ ನೋಡಿ, ನಿಮಗೆ ಕ್ವಶನ್ ಈ ರೀತಿಯಾಗಿ ಅರೈಸ್ ಆಗ್ತವೆ. ರಾಜಕೀಯ ಚಿಂತನೆ ಮತ್ತು ರಾಜಕೀಯ ಸಿದ್ಧಾಂತ ಇದರ ಬಗ್ಗೆ ಚರ್ಚಿಸಿ, ಅಥವಾ ರಾಜಕೀಯ ಚಿಂತನೆ ಮತ್ತು ರಾಜಕೀಯ ಸಿದ್ಧಾಂತದ ನಡುವಿನ ವ್ಯತ್ಯಾಸ ತಿಳಿಸಿ, ಈ ರೀತಿಯಾಗಿ ಸರ್ ನಿಮಗೆ ಕೇಳಬಹುದು. ಇದನ್ನು ಸಂಪೂರ್ಣವಾಗಿ ಓದಿಕೊಳ್ಳಿ. ನಿಮಗೆ ಪೇಜ್ ಸ್ವಲ್ಪ ಇಲ್ಲಿ ಇದನ್ನಾಗಿದೆ, ಅದು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳಿ. ನಿಮಗೆ ಸಪ್ರೇಟಾಗಿ ಕ್ವಶನ್ ಆನ್ಸರ್ ಬೇಕಂದ್ರೆ ಕಮೆಂಟ್ ಮಾಡಿ. ಯಾರು ಇವತ್ತು ಮುಂದಿನ ವಿಡಿಯೋ ಇದರ ಮೇಲೆ ಸಹ ಬರಬಹುದಾಗಿರುತ್ತದೆ. ರಾಜಕೀಯ ತತ್ವಶಾಸ್ತ್ರ ಮತ್ತು ರಾಜಕೀಯ ಸಿದ್ಧಾಂತ ಈ ನಡುವಿನ ವ್ಯತ್ಯಾಸ ಅಥವಾ ಅದರ ಬಗ್ಗೆ ಚರ್ಚಿಸಿ ಎಂದು ಕೇಳಿದಾಗ ನೀವು ಉತ್ತರವನ್ನು ಬರೆಯಬೇಕು. ಎಲ್ಲಿಯವರೆಗೆ ಸಿದ್ಧಾಂತವು ಪೂರಕವಾದ ಪರಿಕಲ್ಪನೆ ಎನಿಸಿದೆ ಇಲ್ಲಿಯವರೆಗೆ. ಇನ್ನು ರಾಜ್ಯಶಾಸ್ತ್ರ ಮತ್ತು ರಾಜಕೀಯ ಸಿದ್ಧಾಂತ. ಸ್ನೇಹಿತರೆ, ರಾಜ್ಯಶಾಸ್ತ್ರದ ಒಂದು ಶಾಖೆ ಯಾವುದಪ್ಪ ಅಂದರೆ ಅದು ರಾಜಕೀಯ ಸಿದ್ಧಾಂತ. ಅಂದರೆ ರಾಜ್ಯಶಾಸ್ತ್ರ ಒಂದು ವಿಷಯದಲ್ಲಿ ಬರುವ ಒಂದು ಪಾರ್ಟ್ ಯಾವುದಂದ್ರೆ ರಾಜಕೀಯ ಸಿದ್ಧಾಂತ ಅಂತ. ಇದನ್ನು ಓದಿಕೊಳ್ಳಿ. ಇನ್ನು ನಂತರ ಇದರ ಸ್ವರೂಪ ನೋಡಿ, ಇಲ್ಲಿ ರಾಜಕೀಯ ಸಿದ್ಧಾಂತದ ವ್ಯಾಪ್ತಿ ಆಯಿತು, ರಾಜಕೀಯ ಸ್ವರೂಪದ ಉದ್ದೇಶ, ರಾಜಕೀಯ ಅಧಿಕಾರ ತಳಹದಿ, ವ್ಯಕ್ತಿ ಸ್ವಾತಂತ್ರ್ಯ ಇದೆಲ್ಲ ಆಯಿತು, ಸಮಕಾಲೀನ ಸಮಸ್ಯೆಗಳು ಇವೆಲ್ಲ ಆಯಿತು. ಇನ್ನು ರಾಜಕೀಯ ಸಿದ್ಧಾಂತದ ಮಹತ್ವ ಸ್ನೇಹಿತರೆ ಇಲ್ಲಿದೆ ನೋಡಿ. ರಾಜಕೀಯ ಸಿದ್ಧಾಂತ ಮಹತ್ವ ಏನಿದೆ ತಿಳಿಸಿರಿ ಅಂತ ಸಹ ನಿಮಗೆ ಕ್ವಶನ್ ಅರೈಸ್ ಆಗಬಹುದು. ರಾಜ್ಯಶಾಸ್ತ್ರ ವಿಷಯದ ಪರಿಪೂರ್ಣತೆಗೆ ಸಹಾಯಕ ಅಂದರೆ ಮೊದಲೇ ಹೇಳಿದೇನಲ್ಲ ಹಿಂದೆ, ರಾಜ್ಯಶಾಸ್ತ್ರ ವಿಷಯದ ಪರಿಪೂರ್ಣತೆಗೆ ಸಹಾಯಕ. ಇದರ ಅರ್ಥ ಏನಂದ್ರೆ ಒಂದು ರಾಜ್ಯಶಾಸ್ತ್ರದಲ್ಲಿ ಬರುವ ಒಂದು ಪಾರ್ಟ್ ರಾಜಕೀಯ ಸಿದ್ಧಾಂತ. ಅಂದರೆ ರಾಜಕೀಯ ಸಿದ್ಧಾಂತ ಇಲ್ಲದಿದ್ದರೆ ರಾಜ್ಯಶಾಸ್ತ್ರ ಅಪೂರ್ಣವಾಗುತ್ತದೆ. ಅದನ್ನೇ ಪಾಯಿಂಟ್ ಆಗಿ ಕೊಟ್ಟಿದ್ದಾರೆ, ರಾಜ್ಯಶಾಸ್ತ್ರ ವಿಷಯದ ಪರಿಪೂರ್ಣತೆಗೆ ಸಹಾಯಕವೆಂದು. ಇನ್ನು ರಾಜಕೀಯ ಪರಿಕಲ್ಪನೆ ಸ್ಪಷ್ಟತೆಗೆ ನೆರವು, ರಾಜ್ಯ ಮತ್ತು ಸರ್ಕಾರಗಳ ವ್ಯವಸ್ಥಿತ ತಿಳುವಳಿಕೆ, ಸಾಮಾಜಿಕ ವಿಮರ್ಶೆ ಮತ್ತು ಪುನರ್ರಚನೆ ಪ್ರಾಶಸ್ತ್ಯ, ಈ ರೀತಿಯಾಗಿ ಎಲ್ಲ ಇದೆ ಸ್ನೇಹಿತರೆ. ಈ ಸಂಪೂರ್ಣವನ್ನು ನೋಟ್ಸ್ ಓದಿಕೊಳ್ಳಿ. ಇನ್ನು ನಿಮಗೆ ಹೇಳಬೇಕೆಂದರೆ ನಾನು ಏಕೆ ಎಲ್ಲವನ್ನು ಓದಿಕೊಳ್ಳಿ ಎಂದು ಹೇಳಿದ್ದೇನೆಂದರೆ, ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೇಳುತ್ತಾರೆ. ಅಂದರೆ ಯಾವ ರೀತಿ ಅಂದರೆ ಇಲ್ಲಿ ನೋಡಿ, ರಾಜಕೀಯ ಸಿದ್ಧಾಂತ ಮಹತ್ವವನ್ನು ವಿವರಿಸಿ ಎಂದು ಕೇಳಿದಾಗ ನೀವು ಕೆಲವು ಪಾಯಿಂಟ್ಸ್ಗಳನ್ನು ಮಾತ್ರ ಓದಿಕೊಂಡು ಹೋಗಿರ್ತೀರಿ. ಯಾವುದೆಂದರೆ ರಾಜ್ಯಶಾಸ್ತ್ರ ವಿಷಯದ ಪರಿಪೂರ್ಣತೆಗೆ ಸಹಾಯಕ, ರಾಜಕೀಯ ಪರಿಕಲ್ಪನೆಯ ಸ್ಪಷ್ಟತೆಗೆ ನೆರವು, ಈ ರೀತಿಯಾಗಿ ಕೆಲವು ಪಾಯಿಂಟ್ಸ್ ಅಷ್ಟೇ ಮಾಡಿ ನೀವು ಹೋದಾಗ ವಿವರಣೆ ಎಕ್ಸ್ಪ್ಲೇನ್ ಏನು ಮಾಡಬೇಕು ಅಂದ್ರೆ ನಿಮಗೆ ಅರ್ಥ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನೀವು ಏನೆಲ್ಲ ಓದಿಕೊಂಡಿರ್ತೀರೋ ಅದರಲ್ಲಿಯೇ ಸ್ವಲ್ಪ ಗ್ಲಾನ್ಸ್ ಮಾಡಿಕೊಂಡು ಕೆಲವು ಪಾಯಿಂಟ್ಸ್ ಹಾಕಿ ಕೆಳಗೆ ವಿವರಣೆ ಇದನ್ನು ಬರೆದರೆ ನಿಮಗೆ ನಡೆಯುತ್ತದೆ. ಅವರೇನು ವ್ಯಾಲ್ಯೂವೇಟರ್ ನಿಮಗೆ ಸಂಪೂರ್ಣ ಡಿಕ್ಟು ಟಿಕ್ ಏನು ನೋಡೋದಿಲ್ಲ, ಅಂಕಗಳನ್ನು ಕೊಡುವ ಸಾಧ್ಯತೆ ಹೆಚ್ಚಿರುತ್ತದೆ.
ಇದು ಸಂಪೂರ್ಣ ನೋಟ್ಸ್ ಆಯಿತು ಸ್ನೇಹಿತರೆ. ಇದರ PDF ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ನೀಡಿರುತ್ತೇನೆ, ಹೋಗಿ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇನ್ನು ಸ್ಕ್ರೀನ್ ಮೇಲೆ ಒಂದು ವಿಡಿಯೋ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಇದು BA ಪ್ರಥಮ ವರ್ಷದ ಹಿಸ್ಟ್ರಿಯ ವಿಡಿಯೋ ಆಗಿದೆ, ಮೊದಲನೇ ಚಾಪ್ಟರ್. ಈ ವಿಡಿಯೋ ನಂತರ ನೀವು ಇದನ್ನು ನೋಡಿ, ನಿಮಗೆ ಹಿಸ್ಟ್ರಿಯ ಮೊದಲನೇ ಚಾಪ್ಟರ್ ನೋಟ್ಸ್ ಅದು PDF ಸಹ ಫ್ರೀಯಾಗಿ ಸಿಗುತ್ತದೆ. ನೋಟ್ಸ್ ಯಾವ ರೀತಿ ಎಂಬುದನ್ನು ಸಹ ನಿಮಗೆ ಗೊತ್ತಾಗುತ್ತದೆ.